ವೀಕ್ಷಕರೇ, ಇವತ್ತು ನಮ್ಮ ತಂಡ ಭಾರತೀಯ ಜನತಾ ಪಕ್ಷದ ಹೊಸಪೇಟೆ ಮಂಡಲದ ಎಸ್ಸಿ ಮೋರ್ಚಾ ಹಾಗೆ ಒಬಿಸಿ ಮೋರ್ಚಾದ ತಂಡದೊಂದಿಗಿದೆ. ಅವ್ರು ಏನು ಹೇಳ್ತಾರೆ, ನೀವು ಕಂಡಂತೆ ನಿಮ್ಮ ಸಿದ್ದಾರ್ಥ್_ಸಿಂಗ್ ಈ ವಿಷಯವಾಗಿ ಅವರಿಂದನೇ ಅಭಿಪ್ರಾಯ ಅನಿಸಿಕೆಗಳನ್ನು ತಿಳ್ಕೊಳ್ಳೋಣ ಬನ್ನಿ. ಈಗ ನಮ್ಮ ಜೊತೆಗೆ ಇರ್ತಕ್ಕಂಥದ್ದು ಒಬಿಸಿ ಮೋರ್ಚಾದ ಉಪಾಧ್ಯಕ್ಷರಾಗಿರ್ತಕ್ಕಂಥ ರೇವಣ ಸಿದ್ದಪ್ಪನವರು. ಅವರನ್ನ ಮಾತಾಡಿಸುವಂಥ ಒಂದು ಪ್ರಯತ್ನ ನಾನು ಇಲ್ಲಿ ಮಾಡ್ತಾ ಇದ್ದೀನಿ. ರೇವಣ ಸಿದ್ದಪ್ಪ ಸರ್, ಮೊದಲನೇದಾಗಿ ನಮಗೆ ನಮಸ್ಕಾರ.
ನಮಸ್ಕಾರ.
ನೀವು ಕಂಡಂತೆ ನಿಮ್ಮ ಸಿದ್ದಾರ್ಥ್_ಸಿಂಗ್ ಅಂತ ಬಂದಾಗ ಭಾರತೀಯ ಜನತಾ ಪಕ್ಷದವರಾಗಿ ತಾವು 15 ವರ್ಷಗಳ ಕಾಲ ಹೊಸಪೇಟೆ ವಿಜಯನಗರ ವಿಧಾನಸಭಾ ಕ್ಷೇತ್ರನ ಆಳಿ ಅದಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಕೊಡುಗೆಗಳನ್ನು ಕೊಟ್ಟಿರ್ತಕ್ಕಂಥ ಆನಂದ್_ಸಿಂಗ್ ರವರು 2 ಬಾರಿ ಸಚಿವರಾಗಿ, 4 ಬಾರಿ ಶಾಸಕರಾಗಿ, ಈ ವಿಷಯ ಅಂತ ಬಂದಾಗ ಅವರ ಕಾರ್ಯ ಸಾಧನೆಗಳ ಬಗ್ಗೆ ಏನೆಲ್ಲ ವಿಚಾರಗಳನ್ನ ನಮ್ಮ ಜೊತೆಗೆ ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೀರಾ?
ಇವತ್ತು ಹೊಸಪೇಟೆಯಲ್ಲಿ ನೋಡಬೇಕಾದ್ರೆ ಯಾವುದೇ ವಿಚಾರ ಬಂದಾಗ ನಮಗೆ ಕಾಣೋದೇ ನಮ್ಮ ಆನಂದ್_ಸಿಂಗ್ ಸರ್. ಅದಾದಮೇಲೆ ನಮಗೆ ಭಾಳಷ್ಟು ಬದಲಾವಣೆಗಳು ಕಂಡಿದ್ದೀವಿ ಅವ್ರು ಆದ ನಂತರ. ಅದಕ್ಕಿಂತ ಮುಂಚೆ ಅವ್ರು ಹಲವಾರು ಬಂದಿದ್ದಾರೆ, ಹೋಗಿದ್ದಾರೆ, ಅವೆಲ್ಲವೂ ಹೊಸಪೇಟೆ ನೋಡಿದೆ. ಅದಾದಮೇಲೆ ವಿಜಯನಗರ ಆಯಿತು. ವಿಜಯನಗರ ಆದಮೇಲೆ ಅದ್ಭುತ ಒಂದು ಕೊಡುಗೆಯನ್ನು ಕೊಟ್ಟಂಥ ಮಹಾನಾಯಕ ಅಂದರೆ ಅದು ಆನಂದ್_ಸಿಂಗು. ಅದಾದಮೇಲೆ ನಮಗೆ ಯಾರಪ್ಪ ಅಂದಾಗ ನಮಗೆ ಯಕ್ಷ ಪ್ರಶ್ನೆ ಇತ್ತು. ಅವಾಗ ಬಂದಂಥ ನಾಯಕನೇ ಯುವ ನಾಯಕ ಆದಂಥ ಸಿದ್ದಾರ್ಥ್_ಸಿಂಗ್ ಅವರು. ಅವರ ಕೊಡುಗೆಗಳು ಅಪಾರವಾದ. ಅವ್ರು ಏನಿನ್ನ ರಾಜಕೀಯದಲ್ಲಿ ಅವರೆಲ್ಲ ಏನ ಮಾಡ್ತಾರ ಹಂಗ ಹಿಂಗ ಅಂತಂದೇಳಿ ಅವ್ರ ಮೇಲೆ ಅಪಾರ ವಿಚಾರಗಳು ಬಂದವು. ಆವಾಗ ಬಂದಾಗ ನಮಗೆ ಕಂಡಿದ್ದು ಅವರ ತಾಳ್ಮೆ, ಅವರ ವಿಚಾರಗಳು, ಅವರು ಓಡಾಡಿದಂಥ ವಿಚಾರ ಆಗಿ ಮತ್ತೊಂದು ಮಗದೊಂದು ಅವ್ರ ತಂದೆ ತಕ್ಕ ಮಗನಾಗಿ ನಮಗೆ ಕಂಡು ಬಂದ. ಆವಾಗ ನಮಗೆ ವಿಶ್ವಾಸ ಬಂತು, ಇವರು ಮುಂದಿನ ನಾಯಕ ನಮಗೆ ಹೊಸಪೇಟೆಯಲ್ಲಿ ಆದೇ ಆಗ್ತಾರ, ಈ ವಿಜಯನಗರನ ಅದ್ಭುತ ಒಂದು ಇನ್ನೂ ಮಾಡೋದು ಅದೇ ಆಗಲೇ ಅವ್ರ ತಂದೆಯವರ ಕೊಡುಗೆ ಸಾಕಷ್ಟಿದೆ. ಅದಾದ ನಂತರ ಇನ್ನೂ ಅವರು ಸಿದ್ದಾರ್ಥ್_ಸಿಂಗ್ ನಮಗೆ ಸಿಗ್ತಾರಾಗಿನ ಇನ್ನೂ ಒಂದು ವಿಚಾರಗಳು ಭಾಳ ವಿಜಯನಗರ ಸಾಮ್ರಾಜ್ಯ ಹೆಂಗೆ ನಮಗೆ ವಿಜಯನಗರ ಸಾಮ್ರಾಜ್ಯದ ಕೃಷ್ಣದೇವರಾಯ ಕಾಣ್ತಾನೋ ವಿಶ್ವದಲ್ಲಿ, ಹಂಗೆ ನಮ್ಮ ನಾಯಕ ಸಿದ್ದಾರ್ಥ್_ಸಿಂಗ್ ಆಗ್ತಾನಂತ ನಮಗೆ ಅಪಾರವಾದ ನಂಬಿಕೆ ಇದೆ. 2028ಕ್ಕೆ ನಾವು ಅದ್ಭುತ ಒಂದು ಕೊಡುಗೆ ಇವತ್ತು ಡೆಲ್ಲಿಯಲ್ಲಿ ಕೂಡ ಈ ವಿಚಾರ ಆಗಬೇಕು ಅಂತ ಒಂದು ಕೊಡುಗೆ ನಮ್ಮ ಸಿದ್ದಾರ್ಥ್_ಸಿಂಗ್ ಕೊಡ್ತಾನೆ ಅಂತ ನಮ್ಮ ನಂಬಿಕೆ ಇದೆ. ಆ ವಿಚಾರವಾಗಿ ನಾವು ಹೇಳಕ್ಕೆ ನಾವು ಇಷ್ಟಪಡ್ತೀನಿ. ಹೇಳ್ತಾ ನಮಗೆ ಈ ಬರ್ತ್ಡೇಗೆ ನಾವು ಶುಭವನ್ನು ಕೋರ್ತಾ ನಾನು ಒಂದು ಎರಡು ಮಾತುಗಳನ್ನ ಮುಗಿಸ್ತೀನಿ ಅಂತ ಹೇಳ್ತಾ,
ಈಗ ನಮ್ಮ ಜೊತೆ ಮಾತಾಡಲಿಕ್ಕೆ ಎಸ್ಸಿ ಮೋರ್ಚಾದ ಮುಖಂಡರಾಗಿರ್ತಕ್ಕಂಥ, ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಜೋಗಿ ರಮೇಶ್ ಅವರಿದ್ದಾರೆ. ಅವ್ರನ್ನ ಮಾತಾಡಿಸುವಂಥ ಒಂದು ಪ್ರಯತ್ನ ನಾನು ಮಾಡ್ತಾ ಇದ್ದೀನಿ. ರಮೇಶ್ ಅಣ್ಣ, ನಿಮಗೆ ಮೊದಲನೇದಾಗಿ ನಮಸ್ಕಾರ. ನೀವು ಕಂಡಂತೆ ನಿಮ್ಮ ಸಿದ್ದಾರ್ಥ್_ಸಿಂಗ್ ಅಂತ ವಿಚಾರ ಬಂದಾಗ ಎರಡು ಆಯಾಮಗಳನ್ನು ತಾವು ನೋಡಿದ್ದೀರಾ. ಅತ್ಯಂತ ಒಡನಾಡಿಯಾಗಿ ಆನಂದ್_ಸಿಂಗ್ ರವ್ರನ್ನ ನೋಡಿದ್ದೀರಾ, ಹಾಗೆ ಸಿದ್ದಾರ್ಥ್_ಸಿಂಗ್ ರವ್ರನ್ನ ನೋಡಿದಾರ. ಈ ಎರಡೂ ವ್ಯಕ್ತಿಗಳನ್ನು ಮುಂದೆ ನಿಂದ್ರಿಸ್ಕೊಂಡಾಗ ಥಟ್ಟಂತ ನಿಮಗೆ ನೆನಪಾಗ್ತಕ್ಕಂಥ ವಿಚಾರಗಳು ಯಾವಂತ ಹೇಳ್ತೀರಾ?
ಎಲ್ಲರಿಗೂ ನಮಸ್ಕಾರ. ಈ ನಮ್ಮ ಆನಂದ್_ಸಿಂಗ್ ಅವ್ರ ಬಗ್ಗೆ ಹೇಳೋಂಥ ಒಂದು ವಿಚಾರ ಅಂದರೆ, ಇಡೀ ನಮ್ಮ ಕ್ಷೇತ್ರ, ರಾಜ್ಯ ಎಲ್ಲರಿಗೂ ಒಂದು ಚಿರಪರಿಚಿತ ವ್ಯಕ್ತಿ. ಅವರ ಆದರ್ಶನ ನಮ್ಮ siddharth_singh ಅವರು ಪ್ರತಿಯೊಂದನ್ನು ಪಾಲಿಸ್ಕೊಂತ ಬರ್ತಾಯಿದ್ರು. ಆನಂದ್ ಸಿಂಗ್ ಸರ್ ನಮ್ಮ ಜಿಲ್ಲೆಯಲ್ಲಿ ಮಾಡಲಾರ್ದಂಥ ಕೆಲಸ ಇಲ್ಲ, ಅದೇನಂತಾರಲ್ಲ ಆಡು ಮುಟ್ಲಾರ್ದ ಸೊಪ್ಪಿಲ್ಲ, ಆನಂದ್ ಸಿಂಗ್ ಮಾಡಲಾರ್ದಂಥ ಕೆಲಸ ಇಲ್ಲ ಅನ್ನೋ ಥರ ಎಲ್ಲ ಕೆಲಸನೂ ಮಾಡಿ ಬೇಕಾದಷ್ಟು ಡೆವಲಪ್ಮೆಂಟ್ ಮಾಡಿದ್ದಾರೆ. ಅವ್ರ ಜೊತೆ ಜೊತೆಗೆ ಸಣ್ಣ ಸಣ್ಣ ಸಮುದಾಯಗಳನ್ನ ಗುರುತಿಸಿ ಅವ್ರಿಗೆ ಏನೆಲ್ಲ ಮಾಡ್ಬೋದು, ಅವ್ರಿಗೆ ಏನೆಲ್ಲ ಸಹಾಯ, ಧನ ಸಹಾಯ ಇರ್ಬೋದು, ಮತ್ತೊಂದು ವೈಯಕ್ತಿಕ ಸಹಾಯ ಪ್ರತಿಯೊಂದನ್ನು ಮಾಡ್ತಾ ನಮ್ಮ ಸಮಾಜಕ್ಕೆ ಬಂದಾಗ ನಮ್ಮದು ಒಂದು ಸಣ್ಣ ಡಬ್ಬ ರಿಪೇರಿ ಮಾಡ್ಕೊಂಡು ಬದುಕಂಥ ಒಂದು ಸಣ್ಣ ಸಮುದಾಯ, ಬೀಗ ರಿಪೇರಿ, ಛತ್ರಿ ರಿಪೇರಿ ಮಾಡೋಂಥವ್ರನ್ನ ನಮ್ಮನ್ನು ಗುರುತಿಸಿ ಒಂದು ಹೊಸಪೇಟೆಯ ಹೃದಯ ಭಾಗದಲ್ಲಿ ನಮಗೆಲ್ಲ ಕಾಂಪ್ಲೆಕ್ಸ್ಗಳು ಮಾಡಿಕೊಟ್ಟು ನಮಗೊಂದು ಒಳ್ಳೆಯ ಒಂದು ಬೆಲೆ ಒಂದು ಸಾರ್ವಜನಿಕವಾಗಿ ಮಾಡಿಕೊಟ್ರು. ಅದೇ ರೀತಿ ನಮ್ಮ ಸಿದ್ಧಾರ್ಥಣ್ಣ ನಮ್ಮ ದುರದೃಷ್ಟ ಗೆಲ್ಲಬೇಕಾಗಿತ್ತು. ಎಲ್ಲರೂ ಪ್ರತಿಯೊಬ್ಬರು ಗೆದ್ದೇ ಗೆಲ್ತೀವಿ ಅನ್ನೋಂಥ ಒಂದು ಹುಮ್ಮಸ್ಸಿನಲ್ಲಿದ್ವಿ. ಆದರೂ ಅವ್ರಿಗೊಂದು ಅನುಭವ, ಮುಂದಿನ ದಿನಗಳಲ್ಲಿ ಅವರು ಅಪ್ಪನ ಸರಿಸಮಾನ ಕೆಲಸ ಮಾಡ್ತಾರೆ ಅನ್ನೋಂಥ ಒಂದು ನಂಬಿಕೆ ಮೇಲೆ ನಾವು ಅವ್ರ ಜೊತೆ ಯಾವತ್ತೂ ಇರ್ತೀವಿ. ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಈಗ ನಮ್ಮ ಜೊತೆ ಮಾತಾಡಲಿಕ್ಕೆ ಬಳ್ಳಾರಿ ಮಹಾಶಕ್ತಿ ಕೇಂದ್ರದ ಅಧ್ಯಕ್ಷರಾಗಿರ್ತಕ್ಕಂಥ ಮಂಜುನಾಥ್ ಅವರಿದ್ದಾರೆ, ಯುವಕರಿದ್ದಾರೆ, ಅವರನ್ನ ಮಾತಾಡಿಸುವಂತಹ ಪ್ರಯತ್ನ ಮಾಡ್ತಾ ಇದ್ದೀನಿ. ಮಂಜುನಾಥ್ ಅಣ್ಣ, ನಿಮ್ಮ ಮೊದಲನೇದಾಗಿ ನಮಸ್ಕಾರ.
ನಮಸ್ಕಾರ.
Neevu kandanthe nimma siddharth singh ಒಬ್ಬ ಯುವಕನಾಗಿ, ಒಬ್ಬ ಯುವ ನಾಯಕನ ಬಗ್ಗೆ ಯಾವೆಲ್ಲ ವಿಚಾರಗಳನ್ನ ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೀರಾ?
ಮೊದಲಿಗೆ ಅವ್ರ ತಂದೆ ಬಗ್ಗೆ ಹೇಳ್ತೀನಿ ಅಣ್ಣ. ಸುಮಾರು ನಾವೆಲ್ಲ ಚಿಕ್ಕವರಿದ್ವಿ, ಸುಮಾರು 2007 ಅನ್ಕೊಂತೀನಿ ನಾನು ಹೊಸಪೇಟೆ. 2007ರಲ್ಲಿ ನಾವೆಲ್ಲ ಕಾಲೇಜ್ ಗಿಲೇಜ್ ಅಂತ ಹೋಗೋ ಟೈಮಲ್ಲಿ ಹೊಸಪೇಟೆನ ನೋಡೋಕೆ ಒಂಥರ ಇರ್ತಿತ್ತು. ಯಾವ ಥರ ಇತ್ತಂದರೆ ಕೊಳಚೆ ಪ್ರದೇಶಗಳಿಂದ ತುಂಬಿತ್ತು ಹೊಸಪೇಟೆ. ಒಂದು ಮೇಲಂ ಟ್ಯಾಕ್ಸ್ ಮತ್ತು ಸರಸ್ವತಿ ಟ್ಯಾಕ್ಸ್ನ ಬರ್ತಿದ್ದೀವಿ ಅಂತಂದರೆ ಅದೇ ಒಂದು ಕಾಡು ಥರ ಇತ್ತು. ಆಮೇಲೆ ಬಸ್ ಸ್ಟ್ಯಾಂಡ್ ಕೂಡ ಒಂದು ಮಳೆ ಬಂತಂದರೆ ಫುಲ್ಲು ಬಸ್ ಸ್ಟ್ಯಾಂಡೇ ಮುಳುಗಿ ಬಿಡ್ತಕ್ಕಂಥ ಪರಿಸ್ಥಿತಿ ಇತ್ತು. ನೀವು ರಾಣಿಪೇಟೆ ಆಗಿರ್ಬೋದು, ಜಬ್ಬಲ್ ಆಗಿರ್ಬೋದು, ಸುಮಾರು ಏರಿಯಾಗಳೆಲ್ಲ ಕೊಳಚೆ ಪ್ರದೇಶಗಳಾಗ್ಬಿಟ್ಟಿದ್ವಿ ಎಲ್ಲ. ಅವಾಗ ಒಬ್ಬರೊಬ್ಬ ನಾಯಕ ಬೇಕಿತ್ತು. ಅವಾಗ ಯಾರಿಗೂ ಗೊತ್ತಿದ್ದಿಲ್ಲ ಇವ್ರು ನಿಂದಿರ್ತಾರೋ ಗೆಲ್ತಾರೋ ಮಾಡ್ತಾರೋ ಗೊತ್ತಿದ್ದಿಲ್ಲ ಯಾರಿಗೆ. ಬಟ್ ಬ್ರಹ್ಮಾಸ್ತ್ರ ಬಂದಂಗೆ ಬಂದಿದ್ದ ಆನಂದ್ ಸಿಂಗ್. ಆ ಬ್ರಹ್ಮಾಸ್ತ್ರ ಏನು ಮಾಡ್ತಂದ್ರೆ ಸತತ 3 ಸರಿ ಗೆದ್ದ ಜನರ ಸೇವೆ ತೊಡಗಿತದ ಬ್ರಹ್ಮಾಸ್ತ್ರ. ಆ ಜನರ ಸೇವೆ ತೊಡಗಿದಂಥ ಬ್ರಹ್ಮಾಸ್ತ್ರ ಏನು ಮಾಡ್ತಂದ್ರೆ ಇಷ್ಟು ಸೇವೆಗಳು ನಾನು ಮಾಡಿದ್ದೀನಿ, ಇನ್ನು ಮುಂದೆ ಸೇವೆಗೆ ಇನ್ನೊಬ್ರಿಗೆ ಅವಕಾಶ ಕೊಡೋಣ ಅಂತೇಳಿ ಸಿದ್ಧಾರ್ಥ ಅಣ್ಣನ ಕೈಯಾಗ ಅಧಿಕಾರ ಕೊಡ್ತಾರ. ಮಾಡಲಿ, ಇನ್ನು ಮುಂದೆ ಮಗ ಮುಂದುವರ್ಸ್ಕೊಂಡು ಹೋಗ್ಲಿ, ತಂದೆ ಒಂದು ಆದರ್ಶಗಳನ್ನೇ ಆತ ಮಾಡೋಣ ಅಂತೇಳಿ ಕೊಡ್ತಾನ. ಅದಕ್ಕೆ ಒಂದು ಮುಂಚೆ ಸಣ್ಣ ನಾವೇನು ಎಡವಟ್ಟು ಮಾಡ್ಕೊಂತೀವಿ ಅಂತಂದ್ರೆ ಒಗ್ಗಟ್ಟಿನಲ್ಲಿ ಬಲ ನಮ್ದು ಭಾಳ ಇರ್ಬೇಕು. ಯಾವುದೇ ಒಗ್ಗಟ್ಟು ಒಡ್ಕೋಬಾರ್ದು. ನಾವು ಒಗ್ಗಟ್ಟಿಂದ ಕೆಲಸ ಮಾಡಿ ನಾವು ಗೆಲ್ಸೋವಂಥ ಪ್ರಯತ್ನ ಮಾಡ್ತೀವಿ. ಯಾರಿಗೆ? ಸಿದ್ಧಾರ್ಥ ಸಿಂಗ್ ಸಾರಿಗೆ. ಅದು ಎಲ್ಲೋ ಒಂದು ಕೆಲವು ಸಣ್ಣ ಪುಟ್ಟ ಓಟುಗಳ ಅಂತ ಮತದಾರ ಮತಗಳ ಅಂತರಿಂದ ನಾವು ಸೋಲ್ತೀವಿ. ಆದರೆ ಅದು ಸೋಲಲ್ಲ ಅಣ್ಣ. ಎಷ್ಟೋ ಸೋಲುಗಳು ಒಂದು ಗೆಲುವಿನ ಮೆಟ್ಟಲಾಗ್ತದೆ. ಮೊದಲಿಗೆ ಸೋಲ್ಬೇಕಂತೆ, ಆಮೇಲೆ ಗೆಲ್ಬೇಕಂತೆ. ಗೆದ್ದ ಮೇಲೆ ಮತ್ತೆ ಯಾರು ಸೋಲ್ಸಕ್ಕೆ ಹುಟ್ಟೋದಿಲ್ಲ ಅಣ್ಣ ವಾಪಸ್. ಈ ಬ್ರಹ್ಮಾಸ್ತ್ರ 2008ರಾಗ ಏನು ಬಿದ್ದಿತ್ತು ಹೊಸಪೇಟೆಗೆ ಆನಂದ್ ಸಿಂಗ್ ಕೈಯಿಂದ, 2028ಕ್ಕೆ ಮತ್ತೆ ಅದೇ ಬ್ರಹ್ಮಾಸ್ತ್ರ ಮತ್ತೆ ಹೂಡ್ತೀವಿ. 100% ನಮ್ಮ ಯುವ ನಾಯಕ ಸಿದ್ದಾರ್ಥ್_ಸಿಂಗ್ ಅನ್ನ ಏನಿದಾರ ಬಿಜೆಪಿಗೆ ಅತ್ಯುತ್ತಮ ಹೇಳಿ ಮಾಡಿಸಂತ ವ್ಯಕ್ತಿ. ಇವತ್ತು ಯುವಕರು ಹೋದ್ರು ಸ್ಪಂದನೆ ಮಾಡ್ತಾರ, ವಯೋವೃದ್ಧರು ಹೋದ್ರು ಸ್ಪಂದನೆ ಮಾಡ್ತಾರ. ಎಷ್ಟೋ ಕುಂಟ್ರು ಕಿವುಡ್ರು ಅಂಗವಿಕಲರು ಎಂತೆಂಥವ್ರಿಗೋ ಒಂದು ಅವ್ರಿಗೂ ಗೊತ್ತಾಗಿಲ್ಲ ಇಷ್ಟು ಸೇವೆ ಅವ್ರು ಮಾಡ್ತಾರೆ ಅಂತೇಳಿ. ಅವ್ರಿಗೆಲ್ಲ ವಾಹನ ವ್ಯವಸ್ಥೆ ಆಗಿರ್ಬೋದು, ಹೃದಯ ಚಿಕಿತ್ಸೆಗಳಾಗಿರ್ಬೋದು, ಮನ ಮಿಡಿದ ಸಿದ್ದಾರ್ಥ್_ಸಿಂಗ್ ಆತ ಸಾಮಾನ್ಯ ಒಂದು ವ್ಯಕ್ತಿ ಅಲ್ಲ, ಆದ್ರೆ ಒಂದು ಸಣ್ಣ ಮಗುವಿನ ಮನಸ್ಸು ಕೂಡ ಐತೆ ಅವರಿಗೆ. ಅದೇ ರೀತಿ ನಮ್ಮ ತಂಟೆಗೆ ಅಂತ ಬಂದ್ರೆ ನಾವು ಬಿಡಲ್ಲ ಅಂತೇಳಿ ಸಿದ್ಧಾರ್ಥಣ್ಣ ಅವಾಗ ಅವಾಗ ಹೇಳ್ತಿರ್ತಾನಣ್ಣ. ಹಂಗೆ ನೆಕ್ಸ್ಟ್ ಎಲೆಕ್ಷನ್ ಏನೈತಲ್ಲ ನಾವು ಫೇಸ್ ಮಾಡ್ತಕ್ಕಂಥ ಎಲೆಕ್ಷನಿಗೆ ದಯವಿಟ್ಟು ಎಲ್ಲರೂ ಒಗ್ಗೂಡಿಸಿ. ಆಮೇಲೆ ಅಣ್ಣೊಬ್ರು ಹೇಳಿದ್ರು, JDS ಆಗಿರ್ಲಿ, ಕಾಂಗ್ರೆಸ್ ಆಗಿರ್ಲಿ, ಯಾವುದೇ ಪಕ್ಷ ಆಗಿರ್ಲಿ, ನಮ್ಮ ಅಣ್ಣ ಎಲ್ಲರೂ ಬಂದ್ರೆ ತಪ್ಕೊಂತಾನ ಅಂತೇಳಿ 100% ಯಾವುದೇ ಜನ ಆಗಿರ್ಲಿ, ಯಾರೇ ಕಾರ್ಯಕರ್ತರಾಗಲಿ, ದಯವಿಟ್ಟು ಆನಂದ್_ಸಿಂಗ್ ಸರ್ ಹತ್ರ ಹೆಂಗೆ ನಾವು ಕೈ ಜೋಡಿಸಿ ಗೆಲ್ಸ್ಕೊಂತ ಬಂದಿದ್ದೀವಿ. ಮುಂದಿನ 2028ಕ್ಕೆ ಇಲ್ಲಿದ್ದಾನೆ ನಮ್ಮ ಸೈನ್ಯ ದೊಡ್ಡದು ಮಾಡಿ ಕೆಲವು ಕಾರ್ಯಚಟುವಟಿಕೆಗಳು ಇಂಪ್ರೂವ್ ಮಾಡಿ ಸಿದ್ಧಾರ್ಥಣ್ಣ ಗೆಲ್ಲಿಸಿ ಬಿಜೆಪಿ ಮತ್ತೆ ಜಾಂಡ ನಾವು ತೋರಿಸ್ತೀವಿ ಅಂತೇಳಿ ಇಷ್ಟ.
ಆನಂದ್_ಸಿಂಗ್ ಸಾಹೇಬರು 2008ರಿಂದ ನಾವು ನೋಡ್ಲಿಕ್ಕೆ ಇದ್ದಿದ್ವಿ. ಎಲ್ಲ ಜನದ ಸಮಾಜದವ್ರನ್ನ ಹೊಂದಾಣಿಕೆ ಗೂಡ್ಕೊಂಡು ಸಮಾಜನ ಎಲ್ಲೆಲ್ಲಿ ಸಮುದಾಯಭವನಗಳಾಗಬೇಕು, ಆಮೇಲೆ ಏನು ರೋಡ್ ಕೆಲಸ ಆಗ್ಬೇಕು, ಅಭಿವೃದ್ಧಿ ಕೆಲಸ ಎಲ್ಲ ಮಾಡ್ಕೊಂತ ಬಂದಿದ್ದಾರೆ. ಒಂದು ಸರಿ ಅಲ್ದ 4 ಸರಿ ಗೆದ್ದಿದ್ದಾರೆ, 3 ಸಲ ಆಯ್ಕೆ ಮಾಡಿದ್ರೆ ಒಂದು ಮತ್ತೆ ರೀ ಎಲೆಕ್ಷನ್ ಆಗಿ ಮತ್ತೆ ಗೆದ್ದಿದ್ದಾರೆ. ಅವ್ರ ಗುಣದಲ್ಲಿ ಕೆಲಸ ಮಾಡ್ತಕ್ಕಂಥ ಅದು ಕರ್ತವ್ಯ ಇದೆ, ಅದು ಮಾಡಿದ್ದಾನೆ. ಆಮೇಲೆ ಜನ ಕೂಡ ಆತನ ಮೇಲೆ ಹಿಂಬಲ ಇದ್ದಾರೆ, ಆ ಚೆನ್ನಾಗಿ ಮಾಡ್ಕೊಂತ ಬಂದಿದ್ದಾನೆ. ಆಮೇಲೆ ಆತನಲ್ಲಿದ್ದ ಮತ್ತು ಮಗನ ನಿಂದ್ರಿಸಿದ್ರು. ಮಗ ನಿಂದ್ರಿಸಿದ್ರು. ಮಗ ತಂದಿಕ್ಕಿನ ಹೆಚ್ಚಾಗಿ ಇಡೀ ಕ್ಷೇತ್ರದಲ್ಲಿ, ಹೊಸಪೇಟೆ ಕ್ಷೇತ್ರದಲ್ಲಿ ಜನನ ಹಚ್ಕೊಂಡಿದ್ದ. ಹಚ್ಕೊಂಡು ಎಲ್ಲ ಅಭಿವೃದ್ಧಿ ಕೆಲಸಗಳು ಆತ ಕೂಡ. ಆಮೇಲೆ ಗ್ರಾಮೋತ್ಸವ ಮಾಡಿದೆಲ್ಲ ಅಲ್ಲಿ ಜನಕ್ಕೆ ಏನು ಕಷ್ಟಕ್ಕೆ ಏನು ಕೆಲವು ಆಪರೇಷನ್ ದುಡ್ಡು ಕೊಟ್ಟ. ಆಮೇಲೆ ಕೆಲವ್ರಿಗೆಲ್ಲ ಬಡವ್ರಿಗೆ ಹೆಲ್ಪ್ ಮಾಡಿದ್ಮೇಲೆ ಆಮೇಲೆ ಎಲ್ಲ ಸಮಾಜಕ್ಕೆ ಒಳ್ಳೇದು ಮಾಡಿದ್ದಾನೆ. ಸಿದ್ದಾರ್ಥ್_ಸಿಂಗ್ ಆದ ಕೂಡ ಮುಂದೆ ಆದ ಕೂಡ MLA ಆಗ್ತಾ ನಮಗೆ ಭರವಸೆ ಇದೆ. ಆಮೇಲೆ ನಮ್ಮ ಕಮಲಾಪುರದ 17 ಸಮಾಜ ಇದೆ. 17 ಸಮಾಜಕ್ಕೆ 25 ಲಕ್ಷ ರೂಪಾಯಿ ಒಂದು ಗ್ರಾಂಟ್ ಹಾಕ್ಸಿದ್ದಾನೆ. 25 ಸಮಾಜಕ್ಕೆ 25, ಒಬ್ಬ ಒಂದೊಂದು ಸಮಾಜಕ್ಕೆ 25 ಲಕ್ಷ ರೂಪಾಯಿ ಗ್ರಾಂಟ್ ಹಾಕ್ಸಿದ್ದಾನೆ ಆನಂದ್_ಸಿಂಗ್ ಅವರು. ಆದ್ರೆ ಮಾಡಿದ್ರೆ ರೆಡಿ ಇದೆ. ಆಮೇಲೆ ಪ್ರೆಸೆಂಟ್ ಕೆಲವು ಆಗ್ಯಾರ, ಕೆಲವು ನಿಂತವ. ಆದರೆ ಈ ಕೆಲಸ ಶಾಸಕರಾಗಲಿ ಸಿದ್ದಾರ್ಥ್_ಸಿಂಗ್ ಅಲ್ಲಿ ಇಲ್ಲಿ ನಮ್ಮ ಹೊಸಪೇಟೆ ಕ್ಷೇತ್ರದಲ್ಲಿ ಇವ್ರು ಸಿಕ್ಕಂಗೆ ಬೇರೆ ಕಡೆ ಯಾರು ಸಿಗಲ್ಲ. ಆದರೆ ದಯವಿಟ್ಟು ಯಾವುದೋ ಒಂದು ಕಾರಣಕ್ಕಾಗಲಿ ಸಿದ್ದಾರ್ಥ್_ಸಿಂಗ್ ನಾವೆಲ್ಲ BJP ಕಾರ್ಯಕರ್ತರು ಎಲ್ಲ ಸಮಾಜದ ಒಕ್ಕೂಟಾಗಿ ಆದ್ರೆ 2028ಕ್ಕೆ ನಾವು ಗೆಲ್ಸ್ಬೇಕಂತೇಳಿ ಎಲ್ಲರಿಗೂ ನಮಸ್ಕಾರ ಮಾಡ್ತೀವಿ.
ಇಷ್ಟೊತ್ತು ನಾವು OBC Morcha ಹಾಗೆ SC Morcha ಜೊತೆ ಮಾತಾಡ್ತಾ ಇರಬೇಕಾದ್ರೆ ಒಂದು ಮುಖ್ಯವಾದ 3 ಪಾಯಿಂಟ್ಗಳನ್ನು ನಮ್ಮ ಜೊತೆ ರೇವಣ ಸಿದ್ದಪ್ಪ ಜೊತೆಗೆ ಅಲ್ಲಿರ್ತಕ್ಕಂಥ ಹುಲ್ಗಪ್ಪ ಜೊತೆಗೆ ರಮೇಶ್ ಕುಮಾರ್ ಅವರು ಹೇಳಿರ್ತಕ್ಕಂಥದ್ದು. ಇತಿಹಾಸವನ್ನು ಮರೆತವರು ಇತಿಹಾಸವನ್ನು ಸೃಷ್ಟಿ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ನಾವು ಇತಿಹಾಸ ಮರೆತಿಲ್ಲ, 2028ರಲ್ಲಿ ಚರಿತ್ರೆಯನ್ನೇ ಸೃಷ್ಟಿ ಮಾಡ್ತೀವಿ ಅಂತಕ್ಕಂಥ ಸಂಕಲ್ಪವನ್ನು ಮಾಡಿದ್ದಾರೆ. ಆನಂದ್_ಸಿಂಗ್ರವರು ನಮ್ಮ ಹೊಲಸುಪೇಟೆ ಅಂತಿದ್ದ ಹೊಸಪೇಟೆಯನ್ನು ಆಧುನಿಕ ಹೊಸಪೇಟೆ, ಆಧುನಿಕ ವಿಜಯನಗರವನ್ನಾಗಿ ಮಾಡಿದ್ದಾರೆ. ಅಂತಹ ನಾಯಕರು, ಅಂತಹ ಒಬ್ಬ ರಾಜಕಾರಣಿ ನಮ್ಮ ಪಾಲಿಗೆ ಅದೃಷ್ಟವೇ ಸರಿ. ಅವ್ರನ್ನ ಕಳ್ಕೊಂಡು ನಾವು ಪಶ್ಚಾತ್ತಾಪ ಪಡ್ತಿದ್ವಿ. ತದನಂತರ ಬಂದಿರತಕ್ಕಂಥ ಸಿದ್ದಾರ್ಥ್_ಸಿಂಗ್ರವರು ತಮ್ಮ ತಂದೆಗಿಂತಲೂ ಒಂದು ಹೆಜ್ಜೆ ಮುಂದೆ ಹೋಗಿ ಜನನಾಡಿಯಾಗಿ ಪ್ರತಿಯೊಬ್ಬರಲ್ಲೂ ಕೂಡ ಅವರು ನೀರಿನಂತೆ ಮಿಂಗಲಾಗ್ತಕ್ಕಂಥ, ಬೆರಿತಕ್ಕಂಥ ಗುಣವನ್ನು ಹೊಂದಿದ್ದಾರೆ. ಅವರನ್ನ ಗೆಲ್ಲಿಸುವಂಥ ಸಂಕಲ್ಪ ನಾವು ಮಾಡ್ತೇವೆ. ಜೊತೆಗೆ ಒಂದು ಚಿಕ್ಕ ಸಮಾಜವಾಗಿರ್ತಕ್ಕಂಥ ಜೋಗಿ ಸಮಾಜಕ್ಕೆ ಆನಂದ್ ಸಿಂಗ್ ರವರು ನಮ್ಮ ನಗರದ ಮಧ್ಯಭಾಗದಲ್ಲಿರ್ತಕ್ಕಂಥ ಗಾಂಧಿ ಚೌಕ್ ಬಳಿ ಶೆಲ್ಟರ್ ಆಶ್ರಯವನ್ನು ಮಾಡಿ, ಕಾಂಪ್ಲೆಕ್ಸ್ಗಳನ್ನು ಮಾಡಿ, ಗೌರವಯುತವಾದ ಅಂದರೆ ಫುಟ್ಪಾತ್ನಲ್ಲಿ ಅವರು ಬೀಗ ಮತ್ತು ಇತರೆ ಎಲ್ಲ ರಿಪೇರಿ ಮಾಡ್ತಕ್ಕಂಥ ಕೆಲಸ ಮಾಡ್ತಾಯಿದ್ರು. ಒಂದು ಗೌರವಯುತವಾಗಿ ಒಂದು ಕಾಂಪ್ಲೆಕ್ಸ್ನಲ್ಲಿ ಇರುವಂತಹ ವ್ಯವಸ್ಥೆಯನ್ನು ಮಾಡಿದರೆ ಇಷ್ಟು ಸಾಕಲ್ವಾ ಅವರ ಒಂದು ಅಭಿವೃದ್ಧಿಗೆ ಒಂದು ಕೈಗನ್ನಡಿ, ಅಂಗೈ ಹುಣ್ಣಿಗೆ ಕನ್ನಡಿ ಬೇಕೇ? ಹಾಗಾಗಿ ಅಂಥ ವ್ಯಕ್ತಿಯನ್ನು ನಾವು ಕಳ್ಕೊಂಡಿದ್ದೀವಿ, ಅದು ಆಗಬಾರ್ದು ಅಂತಕ್ಕಂಥ ವಿಚಾರ ಮಾಡಿದ್ರೆ, ಜೊತೆಗೆ 2028ರ ಒಂದು ಮಿಷನ್ ಏನಿದೆ ಆ ಮಿಷನಲ್ಲಿ ನಾವು ಸಕ್ಸಸ್ ಆಗ್ತೀವಿ. ವಿಜಯನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಕ್ಷದ ಬಾವುಟ ಹಾರೇ ಹಾರ್ತದೆ, ಆ ಸಂಕಲ್ಪ ನಾವೆಲ್ಲ ಮಾಡಿದೀವಿ ಅಂತಕ್ಕಂಥ ವಿಚಾರವನ್ನು ಹೇಳಿದ್ದಾರೆ. ಅವರಿಗೆ ನಮ್ಮ ಆನಂದ್ ಸಿಂಗ್ ಆರ್ಮಿ ತಂಡ ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತಾ ಇದೆ.
ಹುಟ್ಟಿದ ಹಬ್ಬ ಹಾರ್ದಿಕ ಶುಭಾಶಯಗಳು ಸಿದ್ದಾರ್ಥ್ ಸಿಂಗ್ಗೆ.